ಇಷ್ಟೆಲ್ಲ ಗೊತ್ತಿದ್ದು ನೀವು ಯಾಕೆ ನಿರ್ದೇಶಕರಾಗಲಿಲ್ಲ ಅಂತ ಕೇಳ್ತೀರ.
ಹೌದು.
ನೋಡಿ, ಅದೇ ವಿಪರ್ಯಾಸ. ಏನಪ್ಪ ಅಂತಂದರೆ, ನೋಡಿ, ಕಥೆ ಮಾಡ್ತೀನಿ, ಚಿತ್ರಕಥೆ ಮಾಡ್ತೀನಿ, ಸಂಭಾಷಣೆ ಬರೀತೀನಿ, ನಿರ್ದೇಶನ ಗೊತ್ತಿದೆ, ಎಲ್ಲ ಗೊತ್ತಿದೆ. ಆದರೆ ಪ್ರೊಡ್ಯೂಸರ್ನ ಹುಡ್ಕೋದೊಂದು ನಮಗೆ ಗೊತ್ತಾಗಿಲ್ಲ, ಆ ಕಲೆ ಬಂದಿಲ್ಲ ನಮಗೆ. ಯಾಕಂದರೆ ಅದು ಒಂದು ಕಲೆನೇ, ಪ್ರೊಡ್ಯೂಸರ್ನ ಹುಡ್ಕೊಂಡು ಕೇಳೋದು.
ಹೌದು.
ಸೊ ಅವರಾಗೆ ಯಾರು ಪ್ರೊಡ್ಯೂಸರ್ಸು ಬಂದು ನನಗಿದು ಮಾಡಿಕೊಡಿ ಅಂದರೆ ನಾನು ಮಾಡಿಕೊಡ್ತೀನಿ. ನನಗೆ ಕತೆ ಕೆಲವರು ಪ್ರೊಡ್ಯೂಸರ್ ಬರ್ತಾರೆ. ಆಮೇಲೆ ಇನ್ನೊಂದೇನಾಗುತ್ತೆ, ನಾನು ಬರೀ ಆ್ಯಕ್ಟಿಂಗ್ ಮಾಡ್ತಾ ಇದ್ದೆ. ಏನಾಗುತ್ತೆ, ಕೆಲವು ಆ್ಯಕ್ಟಿಂಗಿಗೆ ನಿರ್ದೇಶಕರು ಅವ್ರದ್ದೇ ಆದಂಥ ಒಂದು ಸರ್ಕಲ್ನ ಇಟ್ಕೊಂಡಿರ್ತಾರೆ. ಸೊ ಅಲ್ಲೇ ಅವಕಾಶಗಳು, ಬೇರೆಯವ್ರಿಗೆ ಕರ್ಸಲ್ಲ, ಆಯಿತಾ?
ಹೌದು, ಕರ್ಸಲ್ಲ. ಹೌದು.
ಆ ಒಂದು ಇದರಲ್ಲಿ ನಾನೇನು ಅಂತ ನೋಡಿ ಸ್ವಾಮಿ, ನಿಮಗೆ ಒತ್ತಡಗಳಿರುತ್ತೆ. ಸೊ ನನಗೆ ಆ್ಯಕ್ಟಿಂಗ್ ಇಲ್ದವರು ಪರವಾಗಿಲ್ಲ, ಕಥೆ ಮಾಡೋದಕ್ಕೆ ನಮ್ಮ ಹೆಲ್ಪ್ ತಗೊಳ್ಳಿ, ನಾನು ಮಾಡ್ತೀನಿ, ಕಥೆ ಮಾಡ್ತೀನಿ, ಡೈಲಾಗ್ಸ್ ಬರ್ಕೊಡ್ತೀನಿ. ಇಲ್ಲ ಇವಾಗಂತೂ ಹೊಸ್ದಾಗೆ ಎಡಿಟಿಂಗು ಕಲ್ತಿದ್ದೀನಿ, ಎಡಿಟಿಂಗು ಮಾಡ್ತೀನಿ, ನಿರ್ದೇಶನ ನೀವು ಯಾವುದು ಕೊಡ್ತೀರೋ ಕೊಡಿ ಸ್ವಾಮಿ, ಪ್ಯಾಕೇಜ್ ಥರ.
ಹಾಂ ಹಾಂ ಹಾಂ, ಒಂದು ಪ್ಯಾಕೇಜ್ ಒಂದು ಪ್ಯಾಕೇಜ್.
ಯಾಕಂದರೆ ಅವ್ರಿಗೆ ಅವಕಾಶಗಳು ಇರಬೇಕು.
ಹ್ಞೂ
ಯಾಕಂದರೆ ಇವಾಗ ಏನಾಗುತ್ತೆ, ಪ್ರೊಡ್ಯೂಸರ್ಗೆ ಡೈರೆಕ್ಟ್ರು ಅವ್ರದ್ದೇನೋ ಒಂದು ಜೊತೆಗೆ ಇರುತ್ತೆ, ಆಯಿತಾ?
ಹ್ಞೂ ಹ್ಞೂ
ಅವ್ರಿಗೆ ಒಗ್ಗುವಂಥ ನಿರ್ದೇಶಕರೇ ಬೇಕು.
ಹ್ಞೂ
ಸೊ ನಮಗೆ ಕೊಟ್ಟರೆ ನಾವು ಮಾಡ್ತೀವಿ, ಇಲ್ಲ ಅಂದರೆ ಎಡಿಟಿಂಗ್ ಮಾಡಿಕೊಡ್ತೀವಿ.
ಹ್ಞೂ ಹೌದು, ನೀವು ಹೇಳ್ತಾ ಇರೋದ್ರಲ್ಲಿ ಒಂದು ಗಾಢವಾದ ಸತ್ಯ ಅಡಗಿದೆ. ಏನಪ್ಪ ಅಂತ ಅಂದರೆ, ಈಗ ಒಬ್ಬ ಎಡಿಟ್ರಿಗೆ, ಒಬ್ಬ ನಿರ್ದೇಶಕರಿಗೆ, ಒಬ್ಬ ರೈಟರ್ಸ್ಗೆ, ಒಬ್ಬ ಆ್ಯಕ್ಟರ್ಸ್ಗೆ ಬೇರೆ ಬೇರೆ ಕಡೆ ಹೋಗಿ ಅಲ್ಲೊಬ್ಬ ಇಲ್ಲೊಬ್ಬ ಇಲ್ಲೊಬ್ಬ ತಂದು ಹುಡುಕಿ ಮಾಡೋದಕ್ಕಿಂತ ಒಂದೇ ಕಡೆ ಒಂದೇ ಜಾಗದಲ್ಲಿ ಒಬ್ಬ ವ್ಯಕ್ತಿಯಲ್ಲೇ ಇಷ್ಟೆಲ್ಲ ವಿಭಿನ್ನವಾದ ಕಲೆಗಳನ್ನ ನೋಡೋದ್ರಿಂದ ಅದೊಂಥರ ಒಬ್ಬ ಡೈರೆಕ್ಟ್ರಿಗೆ ಸಿಕ್ಕಂಥ ವರ, ಅದು ಒಂದು ಬೂನ್ ಇದ್ದಂಗೆ.
ಆಮೇಲೆ ಇನ್ನೊಂದೇನು ಗೊತ್ತಾ, ನನಗೆ ಒಂದು ಇದಾಗಿದ್ದು, ನಿಮ್ಮ ರಿಪಬ್ಲಿಕ್ ಅಂತ ಚಾನಲ್ ಹೆಸರು ನನಗೆ ಯಾಕೆ ಖುಷಿ ಆಯಿತು ಅಂದರೆ, ಪಬ್ಲಿಕ್ ಅನ್ನೋದು ಮಾಮೂಲಿ ಜನರು ಅಂತೀರ, ಆದರೆ ರಿಪಬ್ಲಿಕ್ ಅಂತಂದರೆ ರಿಪಬ್ಲಿಕ್.
ಹ್ಞೂ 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 ಹೌದು. ಹ್ಞೂ ಹಾಂ ಹಾಂ ಹಾಂ
ಇವಾಗ ಏನಾಗಿದೆ ಅಂದರೆ, ಪಬ್ಲಿಕ್ ಅವರು ಅಯ್ಯೋ ದಿನಾ ಜಂಜಾಟಗಳು ನೋಡಿ ನೋಡಿ ಬೇಜಾರಾಗೋಗ್ಬಿಟ್ಟಿದೆ.
ಹ್ಞೂ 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 ಹ್ಞೂ
ಈ ಕಡೆ ರಾಜಕೀಯ, ಈ ಕಡೆ ಚಿತ್ರರಂಗ, ಈ ಕಡೆ ಪಿಕ್ಚರ್ಗಳು ಓಡ್ತಾ ಇಲ್ಲ, ಈ ಕಡೆ ರಾಜಕೀಯ ಸರಿಗಿಲ್ಲ ಅಂತೆಲ್ಲ ಇದರಲ್ಲಿ ರಿಪಬ್ಲಿಕ್ ಅಂದರೆ ಪಬ್ಲಿಕ್ನ ಎಚ್ಚೆತ್ಸೋದು.
ಹ್ಞೂ ಹ್ಞೂ
ರಿಪಬ್ಲಿಕ್ ಅಂದರೆ ಮತ್ತೆ ತಿರ್ಗಾ ಪಬ್ಲಿಕ್ನ ತಗೊಂಬಂದು ಸ್ಟೇಜಿಗೆ ತರೋದಿದೆಯಲ್ಲ, ಅದು ನನಗೆ ಇಷ್ಟ ಆಯಿತು ನಿಮ್ಮ ರಿಪಬ್ಲಿಕ್ ಅಂತ. ಅಂದರೆ ನೀವು ರಿಪಬ್ಲಿಕ್ ಅಂದರೆ ಪಬ್ಲಿಕ್ಗೆ ಎಚ್ಚರಿಸ್ತಾ ಇದ್ದೀರಾ, ಇನ್ನೊಂದು ಥರನೂ ಯೋಚನೆ ಮಾಡಿ, ಬರೀ ಒಂದೇ ಥರದ್ದೇ ಯೋಚನೆ ಮಾಡಿ ಅಲ್ಲಿಗೆ ನಿಲ್ಲಿಸ್ಬಿಡ್ಬೇಡಿ. ರಿಪಬ್ಲಿಕ್ ಅಂತ, ರಿಪಬ್ಲಿಕ್ ಅಂತದ್ದು.
ಇದು ನೀವು ನಮಗೆ ಕೊಡ್ತಿರೋಂಥ ಕ್ರೆಡಿಟು, ತುಂಬ ತುಂಬ ಧನ್ಯವಾದಗಳು ಅದಕ್ಕೆ. ಮತ್ತು ನಮ್ಮ ಚರ್ಚೆಯನ್ನು ಮುಂದುವರಿಸ್ತಾ, ಈಗ ನೀವು ಈಗ ಇವತ್ತಿನ ಕನ್ನಡ ಚಿತ್ರರಂಗವನ್ನು ನೋಡ್ತಾ ಇದ್ದರೆ ನಿಮಗೆ ಏನು ಅನಿಸುತ್ತೆ? ಈಗ ನೀವು ಶಂಕರಣ್ಣ ಅವ್ರ ಜೊತೆ ಕೆಲಸ ಮಾಡಿದ್ದೀರಾ, ರಾಜ್ಕುಮಾರ್ ಅವ್ರ ಜೊತೆ ಕೆಲಸ ಮಾಡಿದ್ದೀರಾ, ಇವತ್ತಿನ ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, as a writer, as a director, as a actor, ಈ ಎಲ್ಲ ವಿಭಿನ್ನವಾದ ಪಾತ್ರಗಳನ್ನ ನೀವು ಕನ್ನಡ ಚಿತ್ರರಂಗಕ್ಕೆ ಮಾಡ್ತಾ ಬಂದಿದ್ದೀರಾ ಮತ್ತು ಸೇವೆ ಸಲ್ಲಿಸ್ತಾ ಬಂದಿದ್ದೀರಾ. ಇವತ್ತಿನ ಕನ್ನಡ ಚಿತ್ರರಂಗದ ಒಬ್ಬ ಯುವ ನಿರ್ದೇಶಕನಿಗೆ ನಿಮ್ಮ ಕಿವಿ ಮಾತು ಏನು?
ನಾನು ಹೇಳೋದು ಒಂದೇ, ಯಾರೇ ಹೊಸಬ್ರು ಬನ್ನಿ ಸ್ವಾಮಿ, ಇಲ್ಲಿ ಕಲೆಯನ್ನು ತೋರ್ಸೋದಕ್ಕಾಗೋದಲ್ಲ ಅನ್ನೋ ಥರ ಇಲ್ಲ, ಯಾರು ಬೇಕಾದ್ರೂ ಬರ್ಬೋದು. ಇವಾಗಂತೂ ಮೊಬೈಲ್ ಬಂದ್ಬಿಟ್ಟಿದೆ, ಆ ಮೊಬೈಲ್ ಕಾಂಪಿಟೇಷನ್ನು. ಸೊ ಮನೇಲೇ ಕೂತ್ಕೊಂಡು ಎಲ್ಲ ನೋಡ್ತಾರೆ. ಆದರೆ ಆ ಥರ ಮಾಡಿ ಹಾಳು ಮಾಡಬೇಡಿ ಮಕ್ಕಳನ್ನ. ಯಾಕಂದರೆ ಮೊಬೈಲು ಅನ್ನೋದು ನೋಡೋದಕ್ಕೆ ಓಕೆ, ಏನಾದ್ರು ಓದೋ ವಿಷಯದಲ್ಲಿ ಮಕ್ಕಳಿಗೆ ಏನಾದ್ರು ಎನ್ಕರೇಜ್ಮೆಂಟ್ ಕೊಟ್ಟರೆ ಓದೋ ವಿಷಯಗಳಿರ್ಬೇಕಷ್ಟೇ ಹೊರತು ಈ ಅದು ಇದು ರೀಲ್ಸ್ಗಳು ನೋಡಿಕೊಂಡು ಕಾಲಹರಣ ಮಾಡ್ಕೋಬೇಡಿ. ಆದರೆ ಇವತ್ತು ಅಡ್ವಾಂಟೇಜ್ ಏನಪ್ಪ ಅಂತಂದರೆ ಮೊಬೈಲಲ್ಲೇ ಆ್ಯಕ್ಟ್ ಮಾಡಿ ತೋರಿಸ್ತಾರೆ. ಆ ಹಳೆ ಪಿಕ್ಚರ್ಗಳದ್ದು ಅದನ್ನು ರೀಲ್ಸ್ ಅಂತ ಹೇಳ್ತಾರೆ, ಅದನ್ನು ಮಾಡ್ತಾರೆ. ದಯವಿಟ್ಟು ಅದೆಲ್ಲ ಬೇಡ, ನಿಮಗೆ ಅವಕಾಶಗಳು ಸಿಗತ್ತೆ, ನೀವು ಹುಡುಕಿ ನಾನು ಚಿತ್ರರಂಗದವ್ರಿಗೂ ಒಂದು ಹೇಳ್ತೀನಿ, ಏನಪ್ಪ ಅಂದರೆ ಯಾರ್ಯಾರು ಕಲಾವಿದರು ಸುಮ್ಮನೆ ಇದ್ದಾರೆ, ಯಾರು ಬೆಳಕಿಗೆ ಬಂದಿಲ್ಲ ಅಂಥವ್ರನ್ನ ಹುಡುಕಿ ಕರೆಸಿ ಅವ್ರ ಕೈಲಿ ಏನಾದ್ರು ಒಂದು ಕೆಲಸ ಮಾಡಿಸಿದ್ರೆ ಚಿತ್ರರಂಗನೂ ಉಳಿಯತ್ತೆ, ಪ್ಲಸ್ ಆ ಕಲಾವಿದರು ನೆನೆಸ್ಕೋತಾರೆ.
ಹುಡುಕಿ ಹುಡುಕಿ.
ಸುಮ್ಮನೆ ಏನೋ ಅವ್ರಿಗೆ ಅವ್ರನ್ನ ಕರೆದ್ರೆ ಇದಂಗತ್ತೆ ಆಗತ್ತೆ, ಅಯ್ಯೋ ಹೆಂಗಪ್ಪ ಕರೆಯೋದು, ಆ ಯೋಚನೆನೇ ಬೇಡ. ಒಂದು ಸರಿ ಟ್ರೈ ಮಾಡಿ. ಯಾಕೆಂದರೆ ನಾವು ಸೀರಿಯಲ್ ಮಾಡ್ತಾ ಇದ್ದಾಗ, ನಾವು ನಮ್ಮ ತಂದೆಯವರಿದ್ದಾಗ ಪ್ರೊಡಕ್ಷನ್ ಮಾಡ್ತಾಯಿದ್ವಿ. ನಾವೇನು ಮಾಡ್ತಾಯಿದ್ವಿ, ನಮ್ಮ ಸೀರಿಯಲಲ್ಲಿ ನೋಡ್ತಾ ಇದ್ವಿ ಯಾವ ಆರ್ಟಿಸ್ಟು ಸುಮ್ಮನೆ ಇದ್ದಾರೆ ಮನೆಯಲ್ಲಿ ಅಂತ. ಒಂದಷ್ಟು ಬರ್ಕೋತಾ ಇದ್ವಿ ಹೆಸರುಗಳನ್ನ.
ಇಂತಿಂಥ ಆರ್ಟಿಸ್ಟ್ಗಳು ಇದ್ದಾರೆ ಅಂತ ಅವ್ರ ಹೆಸರುಗಳು ಬರ್ಕೋತಾ ಇದ್ವಿ. ಬರ್ಕೊಂಡು, ಓ ಇವರು ಸುಮ್ಮನೆ ಕೂತಿದ್ದಾರೆ ಪಾಪ, ಅವ್ರನ್ನ ಕರೆಯೋಣ, ಅವ್ರಿಗೆ ಕೆಲಸ ಕೊಡೋಣ.
ಹೌದು, ತುಂಬಾ ದೊಡ್ಡ ಗುಣ ಅದು. ಯಾಕೆ ಅಂತ ಅಂದ್ರೆ ಅವರಿಗೆ ಚಿತ್ರರಂಗನೇ ಅವಲಂಬಿಸಿರ್ತಾರೆ ಅವರು. ಅದೇ ಅವ್ರ ಬದುಕು, ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಾರೆ.
ಹೌದು ಹೌದು, ಖಂಡಿತ
ಅಂತ ಸಂದರ್ಭದಲ್ಲಿ ನಿಮ್ಮ ಆಲೋಚನೆ ತುಂಬಾ ದೊಡ್ಡ ಆಲೋಚನೆ ಅದು.
ಖಂಡಿತ. ಆ ಥರ ನಾವೇನು ಮಾಡ್ತಿದ್ವಿ, ಕರಿತಾ ಇದ್ವಿ, ಒಂದು ಅವಕಾಶ ಕೊಡ್ತಾ ಇದ್ವಿ, ದುಡ್ಡು ಕೊಡ್ತಾ ಇದ್ವಿ. ಸೊ ನಮಗೇನಪ್ಪ ಅಂದರೆ ಆ ಥರ ಇವತ್ತಿನ ಚಿತ್ರರಂಗ ಮಾಡಬೇಕು.
ಹೌದು.
ಏನು ಯಾರೇ ಆಗಲಿ ಕಲಾವಿದರನ್ನ ನಿಷ್ಕುರ ಒಂಥರ ಏನಪ್ಪ ಅಂದರೆ ಒಂದು ಬೇಜಾರು ಮಾಡ್ಕೋಬೀಳ್ದೆ ಮಾಡಿದೆ, ಅವ್ರಿಗೊಂದು ಅವಕಾಶಗಳು ಕೊಡಿ ಒಳ್ಳೊಳ್ಳೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಬೆಲ್ಲ ಈಗ ಮೊನ್ನೆ ರಕ್ಷಿತ್ ಶೆಟ್ಟಿಯವರು, ಅದು ತುಂಬ ಖುಷಿಯಾಯಿತು.
ಹ್ಮ್
ಅವರು ಒಂದು ಮಾತು ಹೇಳಿದ್ರು,
ಹ್ಮ್
ತಮಿಳು ಚಿತ್ರದಿಂದ ಒಂದು ರೈಟ್ಸ್ ತೊಗೊತೀರಾ 40 ಲಕ್ಷ, 20 ಲಕ್ಷ ಅಷ್ಟೆಲ್ಲ ರೈಟ್ಸ್ ತೊಗೋತೀರಾ, ಅದನ್ನು ನೀವು ಯಾಕೆ ನಮ್ಮ ಕನ್ನಡ ರೈಟರ್ಸು ಇದ್ದಾರೆ, ಕನ್ನಡದಲ್ಲಿ ಸಾಹಿತ್ಯ, ನಮ್ಮ ಕನ್ನಡದ ಸಾಹಿತ್ಯ ಇರೋ ಅಷ್ಟು ಇನ್ಯಾವ ಲ್ಯಾಂಗ್ವೇಜಲ್ಲೂ ಇಲ್ಲ.
ಹ್ಮ್ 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 ಹ್ಮ್. ಹೌದು, ತುಂಬ ಆಳವಾದ ಸಾಹಿತ್ಯ.
ಸೊ ಆ ಥರ ಇದೆ.
ಹ್ಮ್
ಸೊ ಇಲ್ಲಿರೋ ರೈಟರ್ಸ್ಗೆ ಕೂರಿಸಿ ಕೊಟ್ಟರೆ ಅವರು ಅದ್ಭುತವಾದ ಕಥೆಗಳನ್ನು ಕೊಡ್ತಾರೆ, ಅದ್ಭುತವಾದ ಸಂಭಾಷಣೆಗಳನ್ನು ಕೊಡ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್.
ಅವ್ರು 100ರಷ್ಟು 100 ಸತ್ಯ.
ಹೌದು ಹೌದು. ಹೊರಗಿನ ಟ್ಯಾಲೆಂಟ್ ಹುಡ್ಕೋ ಬದಲು ಒಳಗಿನ ಟ್ಯಾಲೆಂಟ್ಗಳನ್ನ ಹುಡುಕಿ ಅದರಲ್ಲಿ ಅವ್ರಿಗೆ ಅವಕಾಶ ಕೊಟ್ಟರೆ ನಮ್ಮ ಕನ್ನಡ ಸಾಹಿತ್ಯ ಇನ್ನೂ ಮುಂದೆ ಬೆಳೆಯುತ್ತೆ.
ಹೌದು, ಬೆಳೆಯುತ್ತೆ, ನಮ್ಮ ಚಿತ್ರರಂಗ ಬೆಳೆಯುತ್ತೆ, ಚಿತ್ರರಂಗದಲ್ಲಿ ಕಲಾವಿದರು ಎಲ್ಲರೂ ಬೆಳಿತೀವಿ.
ಹ್ಮ್ ಹ್ಮ್
ಸೊ ಎಲ್ಲರನ್ನೂ ಒಟ್ಟಾಗಿ ತೊಗೊಂಡೋಗೋದು, ಆ ಥರ ಇದು ಮಾಡಬೇಕು.
ಹ್ಮ್ ಹ್ಮ್
ಇವತ್ತಿನ ಚಿತ್ರರಂಗ ಆ ಥರ ಮಾಡಬೇಕು.
ತುಂಬ
ಆಮೇಲೆ ಇವತ್ತಿನ ಕಂಟೆಂಟ್ಸು ಅಷ್ಟೇ, ಯಾವುದು ಚಿತ್ರಗಳಲ್ಲೂ ಕಂಟೆಂಟ್ಸ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಏನೋ ಒಂದು ಹೀರೋಯಿಸಮ್ ಅದಿರಬೇಕು, ಇಲ್ಲ ಅಂತ ನಾನು ಹೇಳೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದು.
ಹೀರೋಯಿಸಮ್ ಇರಬೇಕು, ಆದರೆ ಬರೀ ಅದೊಂದೇ ಆಗಬಾರ್ದು ಚಿತ್ರರಂಗದಲ್ಲಿ.
ಹ್ಮ್ ಹ್ಮ್. ಹೌದು.
ಅದಿದ್ರೇ ಪಿಕ್ಚರ್ ಜನ ಬರ್ತಾರೆ ಅಂತ ಸುಳ್ಳು.
ಹ್ಮ್ ಹ್ಮ್
ಯಾಕೆ ಅಂದರೆ ನಮ್ಮ ತಂದೆಯವರು ಎಂತೆಂಥ ಕಥೆಗಳು ಕೊಟ್ಟಿದ್ದಾರೆ.
ಹ್ಮ್
ಗಣೇಶನ ಮದುವೆ, ಗೌರಿ ಗಣೇಶ, ಗೌರಿ ಗಣೇಶ ನೋಡಿದ್ದೀರಾ ನೀವು?
ಹ್ಮ್ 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 ಹ್ಮ್. ನೋಡಿದ್ದೀನಿ ನೋಡಿದ್ದೀನಿ. ಹಾಂ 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 ಹಾಂ.
ಅದರಲ್ಲಿ ಸೀರೆ ಅಂಗಡಿನಲ್ಲಿ ಒಬ್ಬ ಮಾಡ್ತಾನೆ, ಆ್ಯಕ್ಟ್ ಮಾಡ್ತಾನೆ, ಅದು ನಾನೇನೆ.
ಹೌದು.
ಶಂಕರಣ್ಣ ಅವ್ರ ಜೊತೇಲಿ, ಅನಂತ್ನಾಗ್ ಜೊತೇಲಿ ಸೊ ಆ್ಯಕ್ಟ್ ಮಾಡಿದ್ದೀನಿ ಸೀರೆ ಅಂಗಡೀಲಿ.
ಹಾಂ ಹಾಂ ಹಾಂ
175 ಅಂದರೆ 125 ಅಂತಾರೆ.
ಹಾಂ
ರೀ ಇವನು ಯಾರೋ ಕಿವುಡಾರಿ, ನಾವು ಇವನಿಗೆ ಕೊಟ್ಬಿಟ್ಟು ಹೋಗೋಣ ಅಂತ ಒಂದು ಫ್ಯಾಮಿಲಿ ಬಂದು 125 ರೂಪಾಯಿ ಕೊಡ್ತಾರೆ.
ಹಾಂ. ಹ್ಮ್ ಹ್ಮ್ ಹ್ಮ್.
ಆದರೆ ಅದು 75 ರೂಪಾಯಿ ಸೀರೆನ ಇವ್ರು 125 ರೂಪಾಯಿ ಕೊಟ್ಟು ಮೋಸ ಹೋಗಿರ್ತಾರೆ 50 ರೂಪಾಯಿ.
ಹೌದು.
ಸೊ ಅದು ನಾನೇ.
ಹಾಂ ಹಾಂ ಹಾಂ.